ಹಾಯ್ ನಮಸ್ಕಾರ ವೀಕ್ಷಕರೇ, ಇದು nammatv ಅರ್ಪಿಸುವ NammaSaviRuchi ಕಾರ್ಯಕ್ರಮಕ್ಕೆ ಸ್ವಾಗತ. ಓಕೆ, NammaSaviRuchi ಅಡುಗೆಯಲ್ಲಿ ನೀವು ವಿಶೇಷವಾದ ಖಾದ್ಯ, ವಿಶೇಷವಾದ ಅಡುಗೆಯನ್ನು ಡೈಲಿ ನೋಡ್ತಾ ಇರ್ತಾರೆ. ಹಾಗೆ ಇವತ್ತು ಸ್ಪೆಷಲ್ ಆಗಿ ನಮ್ಮ ಜೊತೆ ಧನ್ಯಲತಾ ಮ್ಯಾಮ್ ಇದ್ದಾರೆ. ಅವ್ರು ಏನು ಸ್ಪೆಷಲ್ ಅಡುಗೆ ಮಾಡ್ತಾರೆ, ಏನು ಸ್ಪೆಷಲ್ ಡಿಶ್ ಮಾಡ್ತಾರೆ ಅಂತ ಅವ್ರ ಜೊತೆ ಕೇಳೋಲ್ಲ. ಹಾಗಾದರೆ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳುವ. ಹಾಯ್ ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಚೆನ್ನಾಗಿದ್ದೀನಿ.
ಹೇಗಿದ್ದೀರಾ ನೀವು? ಏನು NammaSaviRuchi ಮನೆಗೆ ಅಪರೂಪಕ್ಕೆ ಬರ್ತಾ ಇದ್ದೀರಲ್ಲ ಒಮ್ಮೊಮ್ಮೆ?
ಬರ್ತೇನೆ ಯಾವಾಗಲೂ, ಸುಕನ್ಯಾ ಮೇಡಮ್ ಕರೆದ ಕೂಡಲೇ ಬರ್ತೇನೆ.
ಹೌದಲ್ಲ, ಹೌದು, ರಾಪ್ಪ ಬರ್ತೀರಲ್ಲ.
ಹ್ಞೂ,
ಓಕೆ, ಏನು ಸ್ಪೆಷಲ್ ಇವತ್ತು?
ಇವತ್ತೊಂದು ಹೆಲ್ದಿಯಾದದ್ದು ನುಗ್ಗೆ ಸೊಪ್ಪನ್ನು ಬಳಸಿ ಎಗ್ ಬುರ್ಜಿ, ನುಗ್ಗೆ ಸೊಪ್ಪಿನ ಎಗ್ ಬುರ್ಜಿ.
ಹಾಂ ಹಾಂ ಎಗ್ ಬುರ್ಜಿ, ಇದು ಒಳ್ಳೆಯದು. ನುಗ್ಗೆ ಸೊಪ್ಪಿನ ಎಗ್ ಬುರ್ಜಿ,
ಯಾಕೇಳಿದ್ರೆ ನುಗ್ಗೆ ಸೊಪ್ಪು ಹೇಳಿದರೆ ತುಂಬ ಮಂದಿಗೆ ಸಹ ಬೇಡ ಅಲ್ಲ.
ಹೌದು, ನನಗೆ ಇಷ್ಟ ಉಂಟು.
ನಿನಗೆ ಇಷ್ಟ ಉಂಟಾ? ಉಂಟಾ? ಓಕೆ.
ಅಂದರೆ ಅದನ್ನು ನುಗ್ಗೆ ಸೊಪ್ಪಿದ್ದು ಸಾಂಬಾರೆಲ್ಲ ಮಾಡ್ತಾರೆ ನೋಡಿ.
ಕೆಲವು ಮಕ್ಕಳು ತಿಂದರೆ ಹಾಂ ಹೌದು, ಒಳ್ಳೆಯದಲ್ಲ, ಆರೋಗ್ಯಕ್ಕಂತೂ ಬಹಳ ಒಳ್ಳೆಯದು.
ಹೌದು, ಹಾಂ, ಒಳ್ಳೆಯದು, ಹೌದು,
ಒಂದು ನುಗ್ಗೆ ಸೊಪ್ಪಿನ ಒಂದು ಜ್ಯೂಸ್ ದಿನಾಲು ಕುಡಿದ್ರೆ ಅಂತೆ, ಮತ್ತು ಬೇರೆ ಯಾವ ವೆಜಿಟೇಬಲ್ಸ್ಗಳನ್ನು ತಿನ್ಬೇಕು ಹೇಳಿ ಇಲ್ಲ ಅಂತೆ.
ಒಳ್ಳೆಯದಂತೆ.
ಅಷ್ಟು ಹಾಂ ಅಷ್ಟೊಂದು ಅದು ಪವರ್ಫುಲ್ ಲೀವ್ ಲೀಫ್ ಅಂತ ಹೇಳ್ಬೋದು ಅದನ್ನು, ಎಲೆ.
ಸೊಪ್ಪಿ ಸೊಪ್ಪಿನಲ್ಲಿಯಾ? ಓಕೆ, ಒಳ್ಳೆಯದು. ಓಕೆ ಓಕೆ, ಒಂದು ನುಗ್ಗೆ ಸೊಪ್ಪಿದ್ದು ಎಗ್ ಬುರ್ಜಿ, ಇನ್ನೊಂದು
ಹಾಂ, ಇನ್ನೊಂದು ಸಿಂಪಲಾಗಿ ಈ ಗೋಧಿ ಹುಡಿಯನ್ನು ಬಳಸಿ ಇನ್ಸ್ಟೆಂಟಾಗಿ ತೆಕ್ಕರದ್ದು ದೋಸೆ, ಕುಕುಂಬರ್ ದೋಸೆ.
ಹ್ಞೂ ಹಾಂ ಗೋಧಿ ಮತ್ತು ಹಾಂ ಏನು ತೆಕ್ಕರೆದು ದೋ ದೋಸೆ ಅಲ್ಲ, ಕುಕ್ಕುಂಬರದಲ್ಲಿದ್ದರೆ ಇದು ಏನು Southekai.
ಹಾಂ, ಯಾವಾಗಲೂ ನಾವು ಹೇಗೆ ಈ ದೋಸೆಯನ್ನು ಯಾವುದು ಕುಕುಂಬರ್ ದೋಸೆ ಮಾಡೋದು ಅಕ್ಕಿಯನ್ನು ಮಾಡಿ ಅಲ್ಲ, ಇದು ಈಗ ಇನ್ಸ್ಟೆಂಟಾಗಿ ಕೂಡಲೇ ಕೂಡಲೇ ಬೆಳಿಗ್ಗೆ ಎದ್ದ ಕೂಡಲೇ ಏನಾದರೂ ನಾವು ನೆನೆ ಹಾಕದಿದ್ದರೆ ಕೂಡಲೇ ಒಂದು ಗೋಧಿ ಹುಡಿ ತೆಗೆಯುವುದು, ಅದರಲ್ಲಿ ಕೆಲವೆಲ್ಲ ವಸ್ತುಗಳನ್ನು ಸೇರಿಸಿ ಮಾಡೋದು.
ಹಾಂ ಹೌದು, ಗೋಧಿ. ಓಕೆ, ಇದೊಂದು ಡಿಫ್ರೆಂಟ್ ಇರ್ಬೋದು.
ಹೌದು,
ನಾರ್ಮಲಾಗಿ ಗೋಧಿದು ಚಪಾತಿ ಅದು ಇದೆಲ್ಲ ತಿಂತೇವೆ, ಬಟ್ ಇವತ್ತು ದೋಸೆ ತಿನ್ನುವ ಒಂದು ಭಾಗ್ಯ ನಮಗೆ ಸಿಗ್ತಾ ಉಂಟಲ್ಲ. ಓಕೆ, ಒಂದು ಗೋಧಿದು ಮತ್ತು ಕುಕ್ಕುಂಬರದ ದೋಸೆ, ಇನ್ನೊಂದು ನುಗ್ಗೆ ಸೊಪ್ಪು ಮತ್ತು ಎಗ್ ಬುರ್ಜಿ ಅಲ್ಲ.
ನುಗ್ಗೆ ಸೊಪ್ಪನ್ನು ಬಳಸಿ ಎಗ್ ಬುರ್ಜಿ.
ಎರಡು ಮಾಡಲಿಕ್ಕೆ ಅಡುಗೆ ಹೋಗುವ.
ಹ್ಞೂ ಹ್ಞೂ ಓಕೆ,
ಓಕೆ ಎಸ್ ಮ್ಯಾಮ್, ಅಡುಗೆ ಮನೆ ಬಂದಾಯ್ತಲ್ಲ. ಈಗ ಫಸ್ಟಿಗೆ ಈಗ ನೀವು ಗೋಧಿ ಹಿಟ್ಟು ಕಾಣ್ತಾ ಉಂಟು, ಮೇ ಬಿ ದೋಸೆ ಮಾಡ್ತಾ ಇದ್ದೀರ ಅಂತ ಕಾಣ್ತಾ ಉಂಟಲ್ಲ.
ಹೌದು. ಹ್ಞೂ, ಸುರಿಗೆ ದೋಸೆ ಮಾಡಿ ಮತ್ತು ಎಗ್ ಬುರ್ಜಿ ಹೇಳಿದರೆ ಅದು ಬಿಸಿ ಬಿಸಿ ತಿನ್ನಬೇಕು.
ಗೋಧಿ ಹಾಂ ಹಾಂ ಬಿಸಿ ಬಿಸಿ ತಿಂದರೆ ಒಳ್ಳೆಯದಿರುತ್ತಲ್ಲ.
ಹೌದು ಹೌದು ಹೌದು
ನೋಡಿ, ನೀವು ಆ ಥರ ಬಿಸಿ ಬಿಸಿ ತಿಂದಿರುವಾಗ ನಮಗೆ ಈಗಲೇ ಆಸೆ ಉಂಟು. ಸ್ಟಾರ್ಟ್ ಮಾಡುವ. ಈಗ ಗೋಧಿ ದೋಸೆ ಅಲ್ಲ, ಗೋಧಿ ಮತ್ತು ಹ್ಞೂ
ಹೌದು. ಈಗ ಒಂದು ಬೌಲ್ ತಗೊಳ್ಳೋಣ, ಸ್ವಲ್ಪ ಉಪ್ಪು ಸುರಿಗೆ ಹಾಕೊಳ್ಳೋಣ,
ಓಕೆ, ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು.
ದೋಸೆಗೆಲ್ಲ ಸ್ವಲ್ಪ ಉಪ್ಪು ಹಾಕೋದಲ್ಲ.
ಹೌದು. ಇನ್ನು ಇದು ಇದನ್ನು ಕುಕುಂಬರನ್ನಂದರೆ ಈ ಮುಳ್ಳು ಸೌತೆಯನ್ನು, ನಮ್ಮ ಊರಿನ ಮುಳ್ಳು ಸೌತೆ ಇದು ಒಳ್ಳೆ ಆಗ್ತದೆ.
ಹ್ಞೂ ಹಾಂ, ಚೆನ್ನಾಗಿ. ಹಾಂ, ಊರಿನ ಹಾಂ ಮನೆಯಲ್ಲೇ ಆ ಥರ ಅದ.
ಹಾಂ ಹಾಂ, ಇದನ್ನು ತುರಿದಿಟ್ಟುಕೊಂಡಿದ್ದೇನೆ.
ಓಕೆ, ಹಾಂ,
ಇದು ಒಂದು ಬೌಲ್ ಬೇಕು ನಮಗೆ.
ಒಂದು ಬೌಲಲ್ಲ.
ಹ್ಞೂ, ಇನ್ನು ಹಾಂ ಈರುಳ್ಳಿ ಒಂದು, ಇದನ್ನು ಸಹ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಳ್ಬೇಕು.
ಇನ್ನು ಈರುಳ್ಳಿಯಾ? ಹ್ಞೂ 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 ಎಲ್ಲ ಕಟ್ ಮಾಡಿ ತಂದ ಕಾರಣ ನಮಗೆ ಕೆಲಸವಿಲ್ಲ.
ಹೌದು. ಹ್ಞೂ, ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಸಣ್ಣ, ಎಲ್ಲ ಸಣ್ಣ ಸಣ್ಣ ಹೆಚ್ಚಿಟ್ಟರೆ ತಿನ್ನುವಾಗ ಒಳ್ಳೆ ಆಗ್ತದೆ.
ಓಕೆ, ಹಾಂ, ಚೆನ್ನಾಗಿ. ಹ್ಞೂ
ಇನ್ನು ಶುಂಠಿ ಸಹ ಹಾಗೆ ಸಣ್ಣದಾಗಿ ಹೆಚ್ಚಿಟ್ಕೊಂಡದ್ದು.
ಓಕೆ, ಶುಂಠಿ ಅಲ್ಲ. ಓಕೆ,
ಇನ್ನು ಕರಿ ಬೇವಿನ ಸೊಪ್ಪನ್ನು ನಾನು ಹೆಚ್ಚಾಗಿ ಹೀಗೆ ಕೈಯಲ್ಲಿಯೇ ಸ್ವಲ್ಪ ಹೀಗೆ ಕ್ರಷ್ ಮಾಡಿಕೊಂಡು ಹಾಕ್ಕೊಳ್ಳೋದು.
ಹ್ಞೂ ಹಾಂ ಓಕೆ. ಅಂದರೆ ಇದನ್ನೇನು ಗ್ರೈಂಡ್ ಮಾಡಬೇಕು ಅಂತ ಏನಿಲ್ಲ.
ಇದು ಗ್ರೈಂಡ್ ಇಲ್ಲ, ಇದು ಇನ್ಸ್ಟೆಂಟಾಗಿ ಕೂಲೆ.
ಮತ್ತು ಈಗ ನೀವು ಶುಂಠಿಯನ್ನೆಲ್ಲ ಸ್ವಲ್ಪ ಇಡೀ ಇಡೀ ಹಾಕಿದರೆ ಹಾಗೆ ಹಾಗೆ ಬಾಯಿಗೆ.
ಅಲ್ಲ, ಇದೆಲ್ಲ ಚಾಪ್ ಮಾಡಿದ್ದೇನೆ ನೋಡಿ, ಶುಂಠಿಯನ್ನು ಸಣ್ಣ ಸಣ್ಣದಾಗಿ ಚಾಪ್ ಮಾಡಿಕೊಟ್ಟಿದ್ದೇನೆ.
ಓಕೆ ಹಾಂ ಓಕೆ ಓಕೆ ಸರಿ ಓಕೆ,
ಏನು ಗ್ರೈಂಡ್ ಮಾಡಲಿಕ್ಕೆ ಏನಿಲ್ಲ. ಶುಂಠಿ ಸ್ವಲ್ಪ ಬಾಯಲ್ಲೇ ಸಿಕ್ಕಿದರೆ ನಮ್ಗೆ ಒಳ್ಳೆ ಆಗ್ತದಲ್ಲ, ಸಣ್ಣ ಸಣ್ಣದಾಗಿ ಸಿಕ್ಕಿದರೆ.
ಚೆನ್ನಾಗಿರುತ್ತೆ. ಹೌದು, ಹಾಗಿದ್ರೆ ಇದು ಈಸಿ ಉಂಟು ನೋಡಿ, ಗ್ರೈಂಡ್ ಮಾಡಲಿಕ್ಕೆ ಏನಿಲ್ಲ.
ಇನ್ನು ಹ್ಞೂ ಏನಿಲ್ಲ, ಕೂಡಲೇ ಮಾಡುವಂಥದ್ದು.
ಓಕೆ
ಸೊ ಒಂದು ನಾನು ಹೆಚ್ಚಾಗಿ ಬೆಲ್ಲ ಹಾಕೋದು, ಬೆಲ್ಲ ಬೇಕಿದ್ರೆ ಬೆಲ್ಲ ಚೂರು ಒಂದು ಸ್ವಲ್ಪ ಸ್ವೀಟ್ನೆಸ್ ಕೊಡಲಿಕ್ಕೆ.
ಹಾಂ ಓಕೆ ಓಕೆ. ದೋಸೆ ಸ್ವೀಟ್ ಬರುತ್ತಾ?
ಹಾಂ, ಸ್ವಲ್ಪ ಸ್ವೀಟ್, ತುಂಬ ಬೇಡ. ಈ ಖಾರಕ್ಕೆ ಕಾಯಿ ಮೆಣಸು ಸಹ ಹಾಕ್ಕೊಳ್ಬೋದು ಅಥವಾ ಮೆಣಸಿನ ಹುಡಿ ಸಹ ಹಾಕ್ಕೊಳ್ಬೋದು.
ಓಕೆ,
ಸ್ವಲ್ಪ ಮೆಣಸಿನ ಹುಡಿ ಕೊಡಿ.
ಹಾಕ್ಬೋದು ಹಾಕಬೇಕಲ್ಲ.
ಕಾಯಿ ಮೆಣಸು ಹಾಕಿದರೆ ರುಚಿ ಇನ್ನೂ ಸಹ ಚೆನ್ನಾಗಿ ಬರ್ತದೆ.
ಓಕೆ, ಹಾಗೆ ನಾನಾವರ ಮೆಣಸಿನ ಹುಡಿ ಹಾಕಿದರೆ ಇನ್ನೂ ಕೂಡ ರುಚಿ ಬರ್ತದಲ್ಲ.
ಹ್ಞೂ, ಸಾಕು ಸಾಕು ಸಾಕು, ತುಂಬ ಬೇಡ, ಹಾಂ, ತುಂಬ ಖಾರ ಮಾಡಲಿಕ್ಕಿಲ್ಲ ಇದನ್ನು.
ಓಕೆ, ಸಾಕಾಗುತ್ತಾ? ಓಕೆ ಹಾಂ
ಸ್ವಲ್ಪ ಇದಕ್ಕೆ ಈ ಟರ್ಮರಿಕ್ ಪೌಡರ್ ಸಹ ಹಾಕ್ಕೊಳ್ಬೋದು.
ಹ್ಞೂ ಹಾಂ ಅದನ್ನು ಹಾಕೋದು ಅಂದರೆ ಖಾರ ಖಾರ ಚೂರು ಬೇಕು ಅಂತ ಹೇಳಿದರೆ.
ಹ್ಞೂ ಹಾಂ, ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಬೋದು.
ಓಕೆ ಓಕೆ, ಅದು ಆಪ್ಷನಲ್.
ಹಾಂ, ಇನ್ನು ಜೀರ ಒಂದು ಚಮಚದಷ್ಟು, ಎಲ್ಲ ದೇಹಕ್ಕೆ ಬೇಕಿದ್ದಂಥದ್ದೇ.
ಹ್ಞೂ ಜಿ ಓಕೆ ಓಕೆ ಓಕೆ. ಪೌಷ್ಟಿಕಾಂಶ.
ಇನ್ನು ಇಷ್ಟು ಹಾಕ್ಕೊಂಡು ನೋಡಿ, ಅದರಷ್ಟಕ್ಕೆ ಅದು ನೀರು ಬಿಡ್ತದೆ ಆಗ.
ಹೌದು ಹ್ಞೂ
ಯಾಕೆ ಇದು ಮುಳ್ಳು ಸೌತೆ ಎಲ್ಲ, ಹಾಗಾಗಿ ಹೌದು.
ಹೌದೌದು, ಸೌತೆಕಾಯಲ್ಲಿ ನೀರು ಬೀರುತ್ತೆ.
ಹ್ಞೂ, ಇನ್ನು ನೀರು ಹಾಕಲಿಕ್ಕಿಲ್ಲ, ಇದೇ ಗೋಧಿ ಹುಡಿಯನ್ನು ಹಾಕೊಳ್ಳೋದು.
ಹೌದೌದು. ಹ್ಞೂ ಸಾಕಾಗುತ್ತಾ? ಹಾಂ, ಅಂದರೆ ಸ್ವಲ್ಪ ಕೂಡ ನೀರು ಹಾಕಲಿಕ್ಕಿಲ್ಲ.
ಹ್ಞೂ, ಅಲ್ಲ, ಮತ್ತೆ ನೋಡುವ, ಮತ್ತೆ ಈಗ ಸುರಿಗೆ ನೀರು ಹಾಕ್ಕೊಳ್ಳಿಕ್ಕಿಲ್ಲ, ನಮಗೆ ಎಷ್ಟು ನೀರು ಬೇಕು ಹೇಳಿ ಮತ್ತೆ ನೋಡಿಕೊಂಡು ನಾವು ಹಾಕೊಳ್ಳೋಣ.
ಹ್ಞೂ ಹಾಂ, ಆಮೇಲೆ ಹಾಕ್ಲಿಕ್ಕೆ ಉಂಟಲ್ಲ. ಹೌದು, ನೋಡಿಕೊಂಡು ಹಾಕೋದಲ್ಲ.
ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು.
ಓಕೆ, ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು.
ಹ್ಞೂ,
ಅಂದರೆ ಇದು ಸ್ವಲ್ಪ ಏನು ನೀರು ದೋಸೆ ಟೈಪ್ ಬರುತ್ತಾ ಅಥವಾ ಸ್ವಲ್ಪ ದಪ್ಪನೇ ಬರುತ್ತಾ?
ಇಲ್ಲ, ಸ್ವಲ್ಪ ದಪ್ಪ, ಹಾಂ, ನೀರಲ್ಲ, ಇನ್ನು ಸ್ವಲ್ಪ ನೀರು ಕೊಡಿ
ಹಾಂ ಓಕೆ, ದೋಸೆ ಅಂತ ಬಂದಾಗ ನೀರು ಹಾಕಲೇಬೇಕಲ್ಲ.
ಬೇಕು. ಹ್ಞೂ, ಇದು ತುಂಬ ದಪ್ಪ ಸಲ, ರೊಟ್ಟಿಯಾಗೆ ಅಲ್ಲ, ನಾವು ನೀರು.
ಓಕೆ ಹ್ಞೂ ಹಾಂ, ನಾರ್ಮಲ್ ನಾವು ಈಗ ಹುಳಿ ದೋಸೆ ಎಲ್ಲ ಮಾಡ್ತೀವಲ್ಲ, ಅಂದರೆ ಉದ್ದಿನ ದೋಸೆ ಎಲ್ಲ ಮಾಡ್ತೇವೆ.
ಹೌದು ಹೌದು, ಹಾಗೆ ಕೂಡಲೇ ಕೂಡಲೇ ಮಾಡುವಂಥದ್ದು. ಈಗ ನಾವು ಬೇಕಿದ್ರೆ ಇದು ಮಾಡ್ತಾ ಇರುವಾಗಲೇ ನಾವು ಕಾವಲಿಯನ್ನು ಸಹ ಬಿಸಿಗೆ ಇಟ್ಕೊಳ್ಬೋದು.
ಹ್ಞೂ ಬಿಸಿಗೆ ಇಟ್ಕೊಳ್ಳುವ. ಓಕೆ, ಹಾಗಾದರೆ
ಸಾಧಾರಣ ಒಂದು ಗ್ಲಾಸಿನಷ್ಟು ನೀರು ಹಾಕ್ಕೊಂಡೆ ನಾನೀಗ.
ಓಕೆ, ಒಲೆ ಉರಿಸುವಲ್ಲ ಹಾಗಾದರೆ.
ಹಾಂ,
ಓಕೆ,
ಯಾರಿಗೆ ಮುಳ್ಳು ಸೌತೆ ಬಾಯಲ್ಲಿ ಸಿಕ್ಕುದು ಬೇಡ ಅಂತ ಉಂಟು ಅಂಥವ್ರು ಬೇಕಿದ್ರೆ ಗ್ರೈಂಡ್ ಮಾಡಿ ಸಹ ಹಾಕ್ಕೊಳ್ಬೋದು.
ಗ್ರೈಂಡ್ ಮಾಡಿ ಹಾಕ್ಬೋದಲ್ಲ, ಆಗ ಚೆನ್ನಾಗಿ ಬರ್ಬೋದಲ್ಲ,
ಹಾಂ, ಆದರೆ ಮುಳ್ಳು ಸೌತೆ ನಡು ನಡುವಲ್ಲಿ ಸಿಕ್ಕಿದರೆ ಈ ದೋಸೆ ಬಹಳ ಹಾಂ ಭಾರಿ ಚೆನ್ನಾಗಿ ಬರ್ತದೆ.
ಚೆನ್ನಾಗಿರುತ್ತಾ? ಟೇಸ್ಟ್ ಕೂಡ ಗೊತ್ತಾಗುತ್ತೆ ಯಾವುದು ಏನು ಸೌತೆಕಾಯಿಯ ದೋಸೆ ಅಂತ ಕೂಡ ಗೊತ್ತಾಗುತ್ತೆ ಅಲ್ಲ.
ಹೌದು ಹೌದು ಹೌದು.
ಓಕೆ
ಸೊ ಇಲ್ಲಿ ನೋಡಿ, ಹೀಗೆ ಕನ್ಸಿಸ್ಟೆನ್ಸಿ ಹೀಗೆ ಸ್ವಲ್ಪ ಪೋರಿಂಗ್ ಬರಬೇಕು.
ಹ್ಞೂ ಓಕೆ, ಅಷ್ಟು ಅಷ್ಟು ದಪ್ಪ ಸಾಕಲ್ಲ ನಮಗೀಗ ಸೌಟ್ ಬೇಕಲ್ಲ
ಇನ್ನೊಂದು ಹೌದು ಹೌದು. ಇದನ್ನು ನಾವು ಕಬ್ಬಿಣದ ಕಾವಲಿಯಲ್ಲಿ ಸಹ ಮಾಡ್ಬೋದು, ಇಂಥ ನಾನ್ ಸ್ಟಿಕ್ ಯಾವುದಲ್ಲಿ ಮಾಡಲಿಕ್ಕೆ ಸಾಕ್ತದೆ, ಹೇಳ್ತದೆ ಇದು. ಕೆಲವು ದೋಸೆಗಳು ಏಳುದಿಲ್ಲ ನೋಡಿ.
ಬೇಗ. ಹೌದೌದು.
ಈಗ ಇದಕ್ಕೆ ಸ್ವಲ್ಪ
ಹಾಂ ಆಯಿಲ್ ಹಾಕ್ಕೊಳ್ಳೋದು.
ನಾನ್ ಸ್ಟಿಕ್ ಆದರೆ ಸುರಿಗೆ ತುಪ್ಪ ಹಾಕ್ಕೊಳ್ಳೋದು ಬೇಡ, ಮತ್ತೆ ಹಾಕೊಳ್ಳುವ.
ಓಕೆ.
ಈ ಅಯನ್ನಲ್ಲಿ ಮಾಡೋದಾದರೆ ಸುರಿಗೆ ಸ್ವಲ್ಪ ತುಪ್ಪವನ್ನು ಸವರಿ ಮಾಡಬೇಕು.
ಹಾಂ, ಕಾವಲಿಗೆ ಹಾಕಿ ಆಮೇಲೆ ಮಾಡ್ಬೋದಲ್ಲ.
ಇದೀಗ ಸೀದಾ ಡೈರೆಕ್ಟಾಗಿ ನೋಡಿ, ನಿಮಗೆ ಕಾಣ್ತದಲ್ಲ, ಇದರ ಕನ್ಸಿಸ್ಟೆನ್ಸಿ ಕಾಣ್ತಾ ಉಂಟಲ್ಲ.
ಹಾಂ, ಹೌದು ಹೌದು, ಅಷ್ಟು ದಪ್ಪ ಆದರೆ ಸಾಕಲ್ಲ.
ಹೌದು, ಹಾಂ, ಎಷ್ಟು ದಪ್ಪ ಆದರೆ ಸಾಕು. ಈಗ ಸೀದಾ ಅದೇ ಬೆಳಿಗ್ಗೆ ಯಾರಿಗೆ ಅವಾಸರದಲ್ಲಿ ಏನು ತಿಂಡಿ ಮಾಡಬೇಕಂತ ಉಂಟು ನೋಡಿ, ಅಂಥವರಿಗೆ ಇದು ನೀವು ಎಷ್ಟು ದೊಡ್ಡದು ಸಹ ಮಾಡ್ಬೋದು, ಸಣ್ಣ ಸಹ ಮಾಡ್ಬೋದು.
ಓಕೆ, ಎಸ್. ಹ್ಞೂ, ಈ ಥರ ಬೆಟ್ರ್ ಅಲ್ಲ. ಓಕೆ.
ಇದನ್ನು ಆ್ಯಕ್ಚುಲಿ ಸ್ವಲ್ಪ ಹಳದಿ ಹಾಕಿದರೆ ಅಂದರೆ ಹಾಂ ಕಲ್ಲರ್ ಭಾರಿ ಚಂದ ಬರ್ತದೆ.
ಹಾಂ, ಚೆನ್ನಾಗಿ ಬರುತ್ತಾ? ಕಲರ್ ಚೆನ್ನಾಗಿ ಬರುತ್ತೆ. ಓಕೆ. ಹಳದಿ ಮತ್ತು ನೀವೇನು ಹೇಳಿದ್ರಿ ಕರಿಮೆಣಸು ಹಾಕಿದರೆ
ಕರಿಮೆಣಸಲ್ಲ, ಕಾಯಿ ಮೆಣಸು ಹಾಕಿದರೆ ಅದರ ರುಚಿ ಬೇರೆ ಸ್ವಲ್ಪ ಚೇಂಜಸ್ ಬರ್ತದೆ.
ಕಾಯಿ ಮೆಣಸು. ಓಕೆ,
ಆದಷ್ಟು ಎಷ್ಟು ನಿಮಗೆ ತೆಳು ಮಾಡಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ತೆಳುವನ್ನು ಮಾಡಿಕೊಂಡು ಹಾಂ ಮಾಡಿದರೆ.
ಒಳ್ಳೆಯದಲ್ಲ.
ಇನ್ನು ಇದರ ಮೇಲೆ ಸ್ವಲ್ಪ ತುಪ್ಪ ಸವರೋಣ, ಹಾಕೋಣ.
ತುಪ್ಪ ಬೇಕಲ್ಲ.
ಹ್ಞೂ
ನಾವು ತುಪ್ಪ ಅಂತ ಬಂದಾಗ ಕೆ ಸಿಯವರ ಶುದ್ಧ ಹಸುವಿನ ತುಪ್ಪ, ಕೆ ಸಿ ತುಪ್ಪ.
ಹ್ಞೂ ಕೇಸಿ ತುಪ್ಪ, ಓಕೆ.
ಓಕೆ
ಹಾಂ, ಮೇಲೆ ಮತ್ತು ಸ್ವಲ್ಪ ಸೈಡ್ಸಿಗೆ ಹಾಕ್ಕೊಂಡು
ಓಕೆ, ಸಾಕಾಗುತ್ತಾ?
ಹಾಂ ಸಾಕು. ತುಂಬ ತುಪ್ಪ ಸಹ ಬೇಕಂತ ಏನಿಲ್ಲ.
ಹಾಂ, ಓಕೆ
ಇನ್ನೊಂದು ಮುಚ್ಚಳವನ್ನು ಮುಚ್ಚಿಕೊಂಡು
ಓಕೆ.
ಹದಾ ಉರಿಯಲ್ಲಿ ಬೇಯಿಸ್ಕೊಳ್ಳೋಣ.
ಹ್ಞೂ, ಓಕೆ, ಆಲ್ಮೋಸ್ಟ್ ಬೇಯ್ತಾವಂತಲ್ಲ.
ಹ್ಞೂ ಒಂದು ಹಾಂ ಒಂದು ಎರಡು ಮೂರು ನಾಲ್ಕು ನಿಮಿಷ ಆದರೂ ಬೇಕು ಬೇಯಲಿಕ್ಕೆ ನೋಡಿ.
ಹೌದು ಹೌದು, ಎಸ್.
ಇನ್ನು ಇದನ್ನು ಸ್ವಲ್ಪ ತಿರುಗಿಸಿ ಹಾಕ್ಕೊಳ್ಬೇಕು.
ತಿರುಗಿ ಸಾಕಬೇಕಲ್ಲ. ನಾವು ಇದು ಸ್ವಲ್ಪ ದಪ್ಪ ಆದ ಕಾರಣ ಅದು ಚೆನ್ನಾಗಿ ಬೇಯಬೇಕಲ್ಲ.
ಹೌದು ಹೌದು, ನೋಡಿ ಹಾಕ್ಕೊಂಡು ತುಂಬ ಹಾಂ ದಪ್ಪ ಆಗುವುದಿಲ್ಲ.
ಎಸ್, ನೋಡಿ ಚೆನ್ನಾಗಿ ಕಾಣ್ತಾ ಉಂಟು. ಹೌದು, ಇದು ನಮಗೆ ನಾರ್ಮಲ್ ನೋಡುವಾಗ ಉಂಟಲ್ಲ, ಆಮ್ಲೆಟ್ ಥರ ಕಾಣ್ತಾ ಉಂಟಲ್ಲ, ಅಂದರೆ ಸ್ವಲ್ಪ ಚೆನ್ನಾಗಿ ಬರುತ್ತಾ?
ಹಾಂ ಹೌದು, ತಿನ್ನಲಿಕ್ಕೆ ಸಹ ಅಷ್ಟೇ ರುಚಿಯಾಗಿ ಬರ್ತದೆ. ಹಾಂ, ಚೆನ್ನಾಗಿ ಬರ್ತದೆ.
ಓಕೆ. ಅಂದರೆ ಆ ಗೋಧಿದು ದಪ್ಪ ದಪ್ಪ ಏನು ಸಿಗಲ್ಲ, ಟೇಸ್ಟ್ ಚೆನ್ನಾಗಿರುತ್ತಾ?
ಹಾಂ, ಏನಿಲ್ಲ. ಹ್ಞೂ ಇದೆಲ್ಲ ಈ ವೆಜಿಟೇಬಲ್ಸ್ ಆಯಿತು, ಗೋಧಿ ಸಹ ಆಯಿತು, ಎಲ್ಲ ಪೌಷ್ಟಿಕಾಂಶವುಳ್ಳ ಒಂದು ದೋಸೆ ಅಂತ ಹೇಳ್ಬೋದು.
ಹಾಂ ಹಾಂ, ಅದೇ. ಹೌದು, ದೋಸೆ ಅಂತ ಹೇಳ್ಬೋದಲ್ಲ. ಇದು ಆ್ಯಕ್ಚುಲಿ ಒಂದು ತಿಂದರೂ ಕೂಡ ಸಾಕಾಗೋದು, ಅಂದರೆ ಚೆನ್ನಾಗಿ ಬರುತ್ತಲ್ಲ, ಗಟ್ಟಿ ಬರುತ್ತಲ್ಲ.
ಸಾಕಾಗ್ತದೆ. ಗೋಧಿ ಹಾಗೆ ಅಲ್ಲ, ಹೊಟ್ಟೆಯನ್ನು ಮಾಡಿ
ಎಸ್ ಮ್ಯಾಮ್, ಇದು ನಿಮಗೆ ಹೇಗೆ ಪ್ಲ್ಯಾನಿಂಗ್ ಬಂತು ಅಂದರೆ ಈ ಥರದ್ದೇ ದೋಸೆ ಮಾಡುವ ಅಂತ ನೀವೇ ಅಂದರೆ ಒಂದು ಪ್ಲ್ಯಾನಿಂಗ್ ಮಾಡಿ ಈ ಥರ ಮಾಡಿದ್ದ?
ಅಲ್ಲ. ನಾನು ಹೌದು, ನಾವು ಅಂದರೆ ಯಾವಾಗಲೂ ಅಕ್ಕಿ ನೆನೆ ಹಾಕಿ ಮಾಡೋದಲ್ಲ. ಒಂದು ದಿವಸ ಈಗ ಬೆಳಿಗ್ಗೆ ಏಳುವಾಗ ಏನು ಅಕ್ಕಿ ನೆನೆಸು ರಾತ್ರಿ ಒಮ್ಮೆ ಮರ್ತೋಗ್ತದಲ್ಲ ನಮಗೆಲ್ಲ.
ಹೌದು ಹೌದು, ಹಾಂ
ಬೆಳಿಗ್ಗೆ ಎಂತ ಮಾಡೋದು, ಒಂದು ಸೌತೆಕಾಯಿ ಇತ್ತು, ಮುಳ್ಳು ಸೌತೆಕಾಯಿ, ಅದನ್ನು ಹೀಗೆ ಕಚ್ಚಿ ಮಾಡಿ ಮಾಡಿದಾಗ ತುಂಬ ಟೇಸ್ಟಾಗಿ ಬಂತು.
ಹೌದು, ಮತ್ತೆ ಫಿಕ್ಸ್ ಮಾಡಿದ್ರಲ್ಲ,
ಹಾಂ, ಮತ್ತು ಹಾಗಾದರೆ ಒಳ್ಳೆ ಆಗ್ತದೆ ಅಂತ ಆಯಿತು. ಒಮ್ಮೆಮ್ಮೆ ಅದೇ ಟ್ರೈ ಮಾಡೋದು, ಟ್ರೈ ಆ್ಯಂಡ್ ಎರರ್.
ಟ್ರೈ ಮಾಡೋದು. ಹೌದು ಹೌದು, ಕೆಲವರಿಗೆ ಏನು
ಒಂದೊಂದು ಸತಿ ಸರಿ ಬರುವುದಿಲ್ಲ ಕೆಲವೆಲ್ಲ, ನಾವು ಕೆಲವು ಟ್ರೈ ಮಾಡಿದ್ದು ಒಂದೊಂದು ಸತಿ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ, ಆಗ ಅದನ್ನು ನಾವು ಮಾಡೋದು.
ಹೌದು ಹೌದು ಮಾಡ್ಕೊಳ್ಬೋದಲ್ಲ. ಈಗ ಆ್ಯಕ್ಚುಲಿ ಈ ಥರದ ದೋಸೆ ಅಂತೇಳಿದರೆ ಈಗ ಕೆಲವೊಂದು ಸಲ ಕರೆಂಟು ಅದೆಲ್ಲ ಇರಲ್ಲ ನೋಡಿ, ಆಗ ಕಡಿಲಿಕ್ಕೆ ಕೆಲವು ಮಿಕ್ಸಿ ಗ್ರೈಂಡರೆಲ್ಲ ಆಗಲ್ಲ, ಆಗ
ಕರೆಕ್ಟ್, ಹಾಂ, ಇರುವುದಿಲ್ಲ. ಹೌದು, ಕರೆಕ್ಟ್. ಮಕ್ಕಳಿಗೆ ಕರೆಕ್ಟ್ ಟೈಮ್ಗೆ ಶಾಲೆ ಹೋಗಬೇಕು, ಗಂಡಂದಿರಿಗೆ ಆಫೀಸಿಗೆ ಹೋಗ್ಬೇಕು, ಆಗ ಏನಾದರೂ ಒಂದು ಮಾಡಿ ಕೊಡಬೇಕಲ್ಲ.
ಶಾಲೆಗೆ ಹೋಗ್ಬೇಕು. ಹೌದು ಹೋಗ್ಬೇಕು, ಆಗ ಈ ಥರದ ದೋಸೆ ಮಾಡ್ಕೊಳ್ಬೋದಲ್ಲ.
ಹೋಟೆಲೆಲ್ಲ ಉಂಟು, ಅದು ವಿಷಯ ಬೇರೆ, ಬಟ್ ಹೌದು
ಅದು ಬೇರೆ, ಮನೆಯಲ್ಲೇ ಮಾಡುವಾಗ ನಾವು ಈ ಥರ ಪ್ಲ್ಯಾನಿಂಗ್ ಮಾಡ್ಬೋದು. ಓಕೆ,
ಸಾಕು ನೋಡಿ.
ನೋಡಿ ಹೇಗೆ ಬಂತು ನೋಡಿ.
ಎಸ್,
ಸೊ ಸ್ವಲ್ಪ ಬೇಕಿದ್ರೆ ಉರಿ ದೊಡ್ಡದಿಟ್ಟು ನೀವು ಸ್ಮೂತಾಗಿ ಸಹ ತೆಗೆದುಕೊಳ್ಬೋದು, ಇದನ್ನು ಸ್ವಲ್ಪ ರೋಸ್ಟ್ ಆಗಿ ಸಹ ತೆಗೆದುಕೊಳ್ಬೋದು, ಹೇಗೆ ಸಹ ಆಗ್ತದೆ.
ಹಾಂ, ರೋಸ್ಟ್ ಆಗಿ ತಗೊಳ್ಬೋದು. ಹೌದು ಹೌದು, ಆ್ಯಕ್ಚುಲಿ
ಸ್ಮೂತಾಗಿ ತೆಗೆದು ಆ್ಯಕ್ಚುಲಿ ನನಗೆ ಸ್ವಲ್ಪ ಸ್ಮೂತಲ್ಲಿ ತಿಂದರೆ ಇದು ಒಳ್ಳೆಯದು, ಟೇಸ್ಟಿಯಾಗಿ ಬರೋದು ಸ್ಮೂತಲ್ಲಿ ಇದ್ದರೆ ಮಾತ್ರ ಸಾಕು.
ಚೆನ್ನಾಗಿರುತ್ತೆ. ಹೌದು ಹೌದು ಹೌದು, ಸ್ಮೂತಲ್ಲಿ ಇದ್ರೆ ಹೌದು.
ಈಗ ಹಾಂ ಈಗ ಇದಕ್ಕೆ ನಾವು ಎಳ್ಳೆಲ್ಲ ಹಾಕಿದ್ದೇವಲ್ಲ, ಹಾಗಾಗಿ ಎಳ್ಳು ಅದೆಲ್ಲ ಒಳ್ಳೆಯದಲ್ಲ.
ಜಾಸ್ತಿ ಕರೆಕ್ಟ್ ಇದ್ದರೆ ಇದಾಗ್ತದಲ್ಲ ತಿನ್ನಲಿಕ್ಕೆ. ಹಾಂ ಹಾಂ, ಮಿಕ್ಸ್ ಆದಾಗ
ಸೊ ನೋಡಿ ಆಯಿತು.
ಓಕೆ, ಒಂದು ದೋಸೆ ಅಂತೂ ರೆಡಿ.
ಹ್ಞೂ ಸೇಮ್ ಹಾಗೆ ಅದು ಸ್ವಲ್ಪ ಉರಿ ದೊಡ್ಡದು ಮಾಡಿ, ಸುರಿಗೆ ಹಾಕುವಾಗ ಮಾತ್ರ ಸ್ವಲ್ಪ ಉರಿ ದೊಡ್ಡದಿರಬೇಕು.
ಓಕೆ, ಇದು ಬೆಳಿಗ್ಗೆಗೆ ಮಾತ್ರ ಅಲ್ಲ, ಆ್ಯಕ್ಚುಲಿ ಸಂಜೆ ಟೈಮಲ್ಲಿ ಕೂಡ ಏನಾದರೂ ತಿನ್ನುವ ಅಂತ ಹೇಳುವಾಗ ರಪ್ಪ ಪ್ಲಾನಿಂಗ್ ಮಾಡ್ಕೊಳ್ಳೋದಲ್ಲ,
ಎಷ್ಟು ತೆಳು ಮಾಡಲಿಕ್ಕೆ ಸಂಜೆ ಸಹ ಸಂಜೆ ಆಗ್ತದೆ, ಸಂಜೆಗೆ ಸಹ ಆಗ್ತದೆ. ಟೀ ಜೊತೆಗೆ ಇದು ಬಹಳ ಹಾಂ ಮ್ಯಾಚ್ ಆಗ್ತದೆ, ಮತ್ತು ಹೊಟ್ಟೆ ಸಹ ತುಂಬ್ತದೆ.
ಚೆನ್ನಾಗಿರುತ್ತಲ್ಲ. ಓಕೆ
ಒಂದು ದೋಸೆ ತಿಂದರೆ ಸಾಕು.
ಓಕೆ,
ಮತ್ತು ನೀರುಳ್ಳಿ ಯಾವುದರಲ್ಲಿ ಬಿತ್ತು ನೋಡಿ, ಅದರದ್ದೊಂದು ಪರಿಮಳವೇ ಬೇರೆ ಅಲ್ಲ.
ಹೌದು. ಓಕೆ, ತುಪ್ಪ ಅಂತ ಬಂದಾಗ ಕೆ ಸಿ ಅವರ ತುಪ್ಪವನ್ನು ಸ್ವಲ್ಪ ಹಾಕೊಳ್ಳೋಣ.
ಸ್ವಲ್ಪ ತುಪ್ಪ ಹಾಕೊಳ್ಳಿ ಆಯಿತು. ಹ್ಞೂ ಹ್ಞೂ ಇದರಲ್ಲಿ ಎಳ್ಳು ಎಲ್ಲ ಇರದಿದ್ದರೆ ಸಹ ನಾವು ಮಾಡಿಕೊಳ್ಬೋದು. ಅದೇ ಅದೇ ಮನೆಯಲ್ಲಿ ಇರ್ತದಲ್ಲ ಜೀರಿಗೆ ಎಳ್ಳು ಎಲ್ಲ ಮನೆಯಲ್ಲಿ ಇರುವಂಥದ್ದೆಲ್ಲ, ಅದನ್ನು ಯೂಸ್ ಮಾಡಿ ಮಾಡಿದರೆ ಆಯಿತು.
ಹೌದು, ಮನೇಲಿ. ಓಕೆ, ಅದರಲ್ಲಂತೂ ಅದೇ ಈಗ ನೀವು ಈಗ ಹೇಳಿದ್ರಿ, ಈ ತರಕಾರಿ ಬೆಳೆಯೋರೆಲ್ಲ ಈ ಥರದ್ದು ಮನೆಯಲ್ಲೇ ಮಾಡಿ ತಯಾರಿಸೋದು, ಹೋಟೆಲ್ಗೆ ಹೋಗೋದೆಲ್ಲ ಕಡಿಮೆ ಆಗ್ತದಲ್ಲ.
ಈಗ ತುಂಬ ಮಂದಿ ಆರೋಗ್ಯದಾಯಕವಾದ ಆಹಾರವನ್ನೇ ಪ್ರಿಫರ್ ಮಾಡ್ತಾರಲ್ವ ಅಲ್ವಾ?
ಹಾಂ, ಹೌದೌದು, ಹೆಚ್ಚಾಗಿ ಈಗ ಅದೇ ಹೊರಗಡೆ ನಾವು ಫುಡ್ಡನ್ನು ತಗೊಳ್ಳೋದೇ ಕಡಿಮೆ ಮಾಡಿದ್ದಾರೆ ಜನರು. ಎಲ್ಲರೂ ಮನೆಯಲ್ಲೇ ಏನಾದರೂ ಹೆಲ್ತ್ ಕಾನ್ಷಿಯಸ್ ಆಗಿ ನೋಡ್ತಾರಲ್ಲ ಎಲ್ಲರೂ ಹಾಗೆ.
ಕರೆಕ್ಟ್. ಇದು ಚಂದ ಬಂತು.
ಹ್ಞೂ, ತುಪ್ಪದ ಪರಿಮಳ ಹಾಗೆ ಬರ್ತಾ ಉಂಟಲ್ಲ.
ತುಪ್ಪ ಪರಿಮಳ, ನೀರುಳ್ಳಿ ಪರಿಮಳ ಮತ್ತು ಮುಳ್ಳು ಸೌತೆಯ ಪರಿಮಳ ಎಲ್ಲ ಮಿಕ್ಸ್ ಆಗಿ ಅಲ್ಲ ಅದಕ್ಕೊಂದು
ಈರುಳ್ಳಿ, ಹೌದು ಹೌದು, ಸ್ವಲ್ಪ ತಿನ್ನುವಾಗ ಮುಳ್ಳು ಸೌತೆ ಅದು ಏನು ಪರಿಮಳ ಸಿಗ್ಬೋದಲ್ಲ, ಫ್ಲೇವರ್ ಬರ್ತದೆ.
ಫ್ಲೇವರ್ ಬರ್ತದೆ, ಫ್ಲೇವರ್ ಬರ್ತದೆ.
ಹೌದು, ಹಾಂ ಹಾಂ,
ಜೀರಾ ಸಹ ಅದಕ್ಕೆ ನಾವು ಹಾಕೊಳ್ಳೋದು. ಬೇಕಿದ್ರೆ ಇಡೀ ಇಡೀ ಇದನ್ನು ಸಹ ಯಾವುದು ಪೆಪ್ಪರ್ಕಾರ್ನ್ಸ್ ಸಹ ಹಾಕೊಳ್ಬೋದು.
ಹ್ಞೂ, ಹಾಕೋಬೋದಲ್ಲ.
ಹಾಂ
ಓಕೆ, ಇದನ್ನೇ ಖಾರದ್ದು ಮಾಡಬೇಕಾದ್ರೆ ನಾವು ಮೆಣಸನ್ನ ಇದನ್ನು ಜಾಸ್ತಿ ಹಾಕೋಬೋದಲ್ಲ.
ಹಾಂ ಮಾಡ್ಬೋದು.
ಓಕೆ,
ನಾನು ಚೂರು ಸಕ್ಕರೆ ಹಾಕೊಂಡಿದ್ದೆ, ಸಕ್ಕರೆ ಹಾಕದೆ ಸಹ ಮಾಡ್ಬೋದು.
ಹಾಕದೆ ಮಾಡ್ಬೋದಲ್ಲ.
ನನಗೆ ಸ್ವಲ್ಪ ಯಾವುದಕ್ಕೆ ಸಹ ಸ್ವಲ್ಪ ಚೂರು ಬೆಲ್ಲ ಅಥವಾ ಚೂರು ಇದಾದರೆ
ಸ್ವೀಟ್ ಸ್ವೀಟ್ ಇದೆ, ಜಾಸ್ತಿ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅಂತೇಳಿ ಅಲ್ಲ.
ಹ್ಞೂ
ಓಕೆ,
ಸ್ಕಿಪ್ ಮಾಡ್ಬೋದು ಅದನ್ನೆಲ್ಲ.
ಸಕ್ಕರೆ ಅಲ್ಲ.
ಆದರೆ ಎಲ್ಲ ವೆಜಿಟೇಬಲ್ಸ್ಗಳನ್ನು ಯೂಸ್ ಮಾಡಿ ಮಾಡಿದರೆ ಅದೊಂದು ಬಹಳ ರುಚಿಕರವಾಗಿ ಬರ್ತದೆ.
ಹ್ಞೂ, ಹೌದು ಹೌದು,
ಆಯಿತು ಸಣ್ಣ ಇದನ್ನೀಗ ತೆಗೆದುಕೊಳ್ಳೋದು ನೋಡಿ.
ಎಷ್ಟು ರೋಸ್ಟ್ ಆದರೂ ಕೂಡ ಆ ಸ್ಮೂತ್ನೆಸ್ ಹಾಗೆ ಕಾಣ್ತಾ ಉಂಟಲ್ಲ.
ಆಯಿತು, ಓಕೆ.
ಆಫ್ ಮಾಡೋದಾಗಾದರೆ ಓಕೆ, ಇನ್ನೂ ಸರ್ವ್ ಮಾಡಲಿಕ್ಕೆ ಬಾಕಿ ಅಲ್ಲ.
ಹಾಂ ಓಕೆ, ಸರ್ವ್ ಮಾಡೋಣ ನೋಡಿ.
ಓಕೆ,
ಎಷ್ಟು ಕೆಳಗೆ ಸಹ ಅದರದ್ದು ಹೇಗೆ ಟೆಕ್ಸ್ಚರ್ ನೋಡಿ ಅಂತೆ.
ಹಾಂ ಹೌದು, ಚೆನ್ನಾಗಿ ರೋಸ್ಟಾಗಿ, ಒಂದು ರೋಸ್ಟ್ ಆಗಿದೆ, ಇನ್ನೊಂದು ಸ್ವಲ್ಪ ರೋಸ್ಟ್ ಕಡಿಮೆ ಆಗಿದೆಲ್ಲ.
ಸೊ ಹೌದು, ಸ್ವಲ್ಪ ಕಮ್ಮಿ ಆಗಿದೆ. ಓಕೆ, ಸೊ ರುಚಿಕರವಾದ ಆರೋಗ್ಯದಾಯಕವಾದ ಬಿಸಿ ಬಿಸಿ ತಿನ್ನಬೇಕು, ಅದರೊಟ್ಟಿಗೆ ಒಂದು ಗ್ಲಾಸ್ ಚಹಾ ಇರಬೇಕು.
ಓಕೆ, ಹ್ಞೂ, ಬಿಸಿ ಬಿಸಿಯಾದ ಹಾಂ ಚಹಾ ಇರಬೇಕಲ್ಲ, ಆರೋಗ್ಯಕರವಾದ ಏನು ಸೌತೆಕಾಯಿ ಮತ್ತು ಗೋಧಿಯ ದೋಸೆ ರೆಡಿ ಅಲ್ಲ. ಓಕೆ, ಟೇಸ್ಟ್ ನೋಡಲ್ಲ ಹಾಗಾದ್ರೆ ಈಗ. ಓಕೆ, ಧನ್ಯವಾದ ಮ್ಯಾಮ್. ಸಾಕಾಗಿರುವಂತಹ ಸೌತೆಕಾಯಿ ಮತ್ತು ಗೋಧಿಯನ್ನು ಬಳಸಿ ಸೂಪರ್ ಆದಂತಹ ದೋಸೆ ಅಂತೂ ರೆಡಿ ಮಾಡಿ ಕೊಡ್ತಾರೆ. ನಾನಂತೂ ಟೇಸ್ಟ್ ಮಾಡೋಕ್ಕೆ ಕಾಯ್ತಿದ್ದೀನಿ. ನಾನು ಟೇಸ್ಟ್ ಮಾಡೋಕ್ಕೂ ಮುಂಚೆ ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬನ್ನಿ.
ಇಂಸ್ಟೆಂಟ್ ಕುಕುಂಬರ್ ದೋಸೆ ತಯಾರಿಸುವ ವಿಧಾನ: ಮೊದಲು ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಪ್ ಮುಳ್ಳು ಸೌತೆಯ ತುರಿ, ಹೆಚ್ಚಿದ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಶುಂಠಿ, ಅರ್ಧ ಚಮಚದಷ್ಟು ಸಕ್ಕರೆ, ಮೆಣಸಿನ ಪುಡಿ, ಒಂದು ಚಮಚ ಜೀರಿಗೆ, ಅರ್ಧ ಚಮಚದಷ್ಟು ಎಳ್ಳು, ಒಂದು ಕಪ್ ಗೋಧಿ ಹಿಟ್ಟು, ಸ್ವಲ್ಪ ನೀರು ಹಾಕಿ ಕಲಸಿಕೊಳ್ಳಿ. ನಂತರ ಕಾದ ತವಾದ ಮೇಲೆ ಸ್ವಲ್ಪ ತುಪ್ಪ ಹಾಕಿ ದೋಸೆ ಹುಯ್ದು ಕಾಯಿಸಿಕೊಳ್ಳಿ. ಈಗ ಬಿಸಿ ಬಿಸಿಯಾದ ಇನ್ಸ್ಟಂಟ್ ಕುಕುಂಬರ್ ದೋಸೆ ತಯಾರ್.
nammatv Facebook page ನ ಲೈಕ್ ಮಾಡಿ, ಯೂಟ್ಯೂಬ್ CHANNEL ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಎಲ್ಲಾ ಯೂಟ್ಯೂಬ್ ವಿಡಿಯೋ ಅಪ್ಡೇಟ್ಸ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. nammatv, ಕರಾವಳಿ ಕರ್ನಾಟಕದ ನಾಡಿಮಿಡಿತ.